ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ಇನ್ನೇನು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಪ್ರಾರಂಭವಾಗ್ತಾ ಇದೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗಿತಾ ಇದೆ. ಪ್ರತಿ ವರ್ಷ ಒಬ್ಬರೊಬ್ಬರಿಗೂ ಒಂದು ಸೈಕಲ್ ಬರ್ತಕ್ಕಂಥದ್ದು, ಮೇಜರ್ ಸೈಕಲ್ ಬರ್ತಕ್ಕಂಥದ್ದು ತೋರಿಸುತ್ತೆ. ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯ ದಿನಾಂಕದ ಮೇಲೆ ಎರಡು ಸಾವಿರದ ಇಪ್ಪತ್ತೈದು ಹೇಗಿರುತ್ತೆ ಅಂತ ಹೇಳಿ ಒಂದು ಇಪ್ಪತ್ತು ಪರ್ಸೆಂಟ್ ಆ್ಯಡ್ ಮಾಡ್ಕೋಬೋದು. ಜ್ಯೋತಿಷ್ಯದಲ್ಲಿ ಬರ್ತಕ್ಕಂಥ ದಶಾಭುಕ್ತಿನೇ ಇಂಪಾರ್ಟೆಂಟ್ ಆದರೂ ಕೂಡ ಸ್ವಲ್ಪ ಮಟ್ಟಿಗೆ ಸಂಖ್ಯಾಶಾಸ್ತ್ರನೂ ಕೂಡ ಬಲವನ್ನು ತುಂಬುತ್ತೆ. ಎರಡು ಸಾವಿರದ ಇಪ್ಪತ್ತೈದು ಟೋಟಲ್ ಮಾಡಿದಾಗ ಒಂಬತ್ತು ಬರ್ತಕ್ಕಂಥದ್ದು ಮಂಗಳನ ಆಧಿಪತ್ಯ. ಎರಡು ಸಾವಿರದ ಇಪ್ಪತ್ತೈದು ಭಾಳ ವಿಶೇಷವಾಗಿ ಒಂಬತ್ತರ ಒಂದು ಆಧಿಪತ್ಯ ಭಾಳ ಹೆಚ್ಚಾಗಿ ತೋರಿಸುತ್ತೆ. ಇವತ್ತು ಯಾರ್ಯಾರು ಒಂದನೇ ತಾರೀಕು ಹುಟ್ಟಿರ್ತಾರೆ, ಹತ್ತನೇ ತಾರೀಕು ಹುಟ್ಟಿರ್ತಾರೆ, ಹತ್ತೊಂಬತ್ತನೇ ತಾರೀಕು ಹುಟ್ಟಿರ್ತಾರೆ, ಇಪ್ಪತ್ತೆಂಟನೇ ತಾರೀಕು ಹುಟ್ಟಿರ್ತಾರೆ, ಎರಡು ಸಾವಿರದ ಇಪ್ಪತ್ತೈದು ಹೇಗಿದೆ ನೋಡೋಣ. ಯಾರ್ಯಾರು ಒಂದನೇ ತಾರೀಕು, ಹತ್ತು, ಹತ್ತೊಂಬತ್ತು ಮತ್ತು ಇಪ್ಪತ್ತೆಂಟನೇ ತಾರೀಕು ಹುಟ್ಟಿರ್ತಕ್ಕಂಥವ್ರು. ಸೂರ್ಯನ ಆಧಿಪತ್ಯ ಇರ್ತಕ್ಕಂಥ ಒಂದು ಸಂಖ್ಯೆ. ಈ ವ್ಯಕ್ತಿಗಳಿಗೆ ಸ್ವಲ್ಪ ಲೀಡರ್ಶಿಪ್ ಕ್ವಾಲಿಟೀಸ್ ಜಾಸ್ತಿ ಇರುತ್ತೆ. ಹಾಗೆ ಈ ಲೀಡರ್ಶಿಪ್ ಕ್ವಾಲಿಟಿ ಜೊತೆ ಸ್ವಲ್ಪ ಅಹಂ ಕೂಡ ಹೆಚ್ಚಾಗಿರುತ್ತೆ, ಸಾಧನೆ ಮಾಡಬೇಕು ಅನ್ನೋ ಆಸಕ್ತಿ ಜಾಸ್ತಿ ಇರುತ್ತೆ, ಯಾ ಯಾರ ಮಾತು ಕೇಳದೇ ಇರತಕ್ಕಂಥ ಒಂದು ಸಂಖ್ಯೆ ಆಗಿದೆ ಇದು. ಅದರಲ್ಲಿ ಸ್ವಲ್ಪ ಇಪ್ಪತ್ತೆಂಟು ಅನ್ನೋದು ಸ್ವಲ್ಪ ವೀಕ್ ನಂಬರ್ ಆಗಿದ್ರೂ ಕೂಡ ಒಂದು, ಹತ್ತು, ಹತ್ತೊಂಬತ್ತು ಸ್ವಲ್ಪ ಸ್ಟ್ರಾಂಗ್ ನಂಬರ್. ಎರಡು ಸಾವಿರದ ಇಪ್ಪತ್ತೈದು ಹೇಗಿದೆ? ಒಂದನೇ ತಾರೀಕು, ಹತ್ತನೇ ತಾರೀಕು, ಹಾಗೆ ಹತ್ತೊಂಬತ್ತು ಮತ್ತು ಇಪ್ಪತ್ತೆಂಟನೇ ತಾರೀಕು ಹುಟ್ಟಿರೋರಿಗೆ ಎರಡು ಸಾವಿರದ ಇಪ್ಪತ್ತೈದು ಸ್ವಲ್ಪ ಮಾನಸಿಕ ಹಿಂಸೆಯ ವರ್ಷವಾಗಿದೆ. ಸೊ ಮೆಂಟಲ್ ಟೆನ್ಷನ್ಸ್ ಜಾಸ್ತಿ ಇರುತ್ತೆ ಟ್ವೆಂಟಿ ಟ್ವೆಂಟಿ ಫೈವ್. ಸಿಕ್ಕಾಪಟ್ಟೆ ಆ ವರ್ಷ ಪೂರ್ತಿ ಸ್ವಲ್ಪ ಮಾನಸಿಕವಾಗಿ ಗೊಂದಲದಲ್ಲಿರ್ತಕ್ಕಂಥದ್ದು ಅಥವಾ ಮಾನಸಿಕವಾಗಿ ಅಸಮಾಧಾನ ಇರ್ತಕ್ಕಂಥದ್ದು, ಹಾಗೆ ಮೆಂಟಲ್ ಟ್ರಾಮಾ ಮತ್ತು ಎಮೋಷ್ನಲ್ ಟ್ರಾಮಾ ಎರಡೂ ಕೂಡ ಅತಿ ಹೆಚ್ಚಾಗಿ ನಾವು ನೋಡ್ತೀವಿ. ಹಾಗೆ ಇದು ನೆಗೆಟಿವ್ ಆದರೆ ಪಾಸಿಟಿವ್ ಟ ಸೈಡ್ ಹೇಗೆ ತೋರಿಸುತ್ತೆ ಅಂತಂದರೆ ಸ್ವಲ್ಪ ಕ್ರಿಯಾಶೀಲತೆ, ಕ್ರಿಯೇಟಿವಿಟಿ ಆಗಿರ್ತಕ್ಕಂಥದ್ದು, ಸ್ವಲ್ಪ ಹೊಸ ಸಂಗೀತ ಕಲಿಕೆ ಆಗ್ತಕ್ಕಂಥದ್ದು, ಹಾಗೆ ಹೊಸ ಸ್ಥಳಗಳನ್ನು ಭೇಟಿ ಮಾಡ್ತಕ್ಕಂಥದ್ದು, ಹಾಗೆ ಹೊಸ ಜಾಗಗಳಿಗೆ, ತೀರ್ಥಕ್ಷೇತ್ರ ಇರ್ಬೋದು ಅಥವಾ ವಿಹಾರಕ್ಕಿರ್ಬೋದು, ಅದೆಲ್ಲದಕ್ಕೂ ಕೂಡ ಹೋಗ್ತಕ್ಕಂಥ ಸಾಧ್ಯತೆ ಬಹುತೇಕ ಕಂಡು ಬರ್ತಾ ಇದೆ. ಇದರಲ್ಲಿ ವರ್ಷ ಪೂರ್ತಿ ಕೆಲವು ಉತ್ತಮವಾಗಿರ್ತಕ್ಕಂಥ ತಿಂಗಳು ಸ್ವಲ್ಪ ನೋಡಿದ್ದೀವಿ. ಫೆಬ್ರವರಿ ತಿಂಗಳಲ್ಲಿ ಸ್ವಲ್ಪ ಹಣಕಾಸು ವಿಚಾರದಲ್ಲಿ ಉತ್ತಮವಾಗುತ್ತೆ. ಹಾಗೆ ಏಪ್ರಿಲ್ ತಿಂಗಳಲ್ಲೂ ಕೂಡ ಹಣದ ವಿಚಾರದಲ್ಲಿ ಭಾಳ ಉತ್ತಮವಾಗಿರ್ತಕ್ಕಂಥ ಒಂದು ತಿಂಗಳಾಗಿರುತ್ತೆ. ಹಾಗೆ ಮೇ ಕೂಡ ಉತ್ತಮವಾಗಿದೆ. ಜೂನಲ್ಲಿ ಸ್ವಲ್ಪ ಮಾನಸಿಕ ಒತ್ತಡ ಹೆಚ್ಚಾಗಿರುತ್ತೆ. ಜನವರಿ ಮತ್ತು ಜೂನಲ್ಲಿ ಮಾನಸಿಕವಾಗಿರ್ತಕ್ಕಂಥ ಒತ್ತಡ ಬಹುತೇಕ ಇರ್ತಕ್ಕಂಥದ್ದು. ಹಾಗೆ ಜುಲೈಯಲ್ಲಿ ಸ್ವಲ್ಪ ಮಟ್ಟಿಗೆ ಅನಾರೋಗ್ಯದಿಂದ ಬಳಲ್ತಕ್ಕಂಥ ಕಾ ಸಾಧ್ಯತೆ ಹೆಚ್ಚಾಗಿದೆ. ಹಾಗೆ ಹಣವನ್ನು ಕಳ್ಕೊಳ್ತಕ್ಕಂಥ ಸಾಧ್ಯತೆಯೂ ಕೂಡ ಜುಲೈಯಲ್ಲಿ ತೋರಿಸ್ತಾ ಇದೆ. ಯಾರು ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕು, ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕು ಹುಟ್ಟಿರ್ತಕ್ಕಂಥವ್ರು ಎರಡು ಸಾವಿರದ ಇಪ್ಪತ್ತೈದರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆ ಭಾಳ ಅತ್ಯುತ್ತಮವಾಗಿರ್ತಕ್ಕಂಥದ್ದು ಇರೋದೆಲ್ಲನೂ ಕೂಡ ನಿಮಗೆ ಆಸೆ ಆಕಾಂಕ್ಷೆಗಳೆಲ್ಲ ಸಕ್ಸಸ್ ಆಗ್ತಕ್ಕಂಥ ಒಂದು ತಿಂಗಳು ಆಗಸ್ಟಲ್ಲಿದೆ. ಆಗಸ್ಟ್ ಭಾಳ ಉತ್ತಮವಾಗಿರ್ತಕ್ಕಂಥದ್ದು ನಿಮಗೆ ಒಂದು ರಿಮಾರ್ಕಬಲ್ ಮಂತ್ ಅಂತಂದಾಗ ಆಗಸ್ಟಲ್ಲಿ ನಿಮಗೆ ಒಂದು ಹತ್ತು ಹತ್ತೊಂಬತ್ತು ಮತ್ತು ಇಪ್ಪತ್ತೆಂಟನೇ ತಾರೀಕು ಹುಟ್ಟಿರೋರಿಗೆ August will be a wonderful period, ಒಂದು ರಿಮಾರ್ಕಬಲ್ ನೆನೆಸ್ಕೊಳ್ತಕ್ಕಂಥ ಒಂದು ತಿಂಗಳಾಗಿರ್ತಕ್ಕಂಥದ್ದು. ಹಾಗೆ ಸೆಪ್ಟೆಂಬರಲ್ಲಂತೂ ಕೂಡ ನಿಮ್ಮ ಹೆಸರು ಹೆಚ್ಚಾಗ್ತಕ್ಕಂಥದ್ದು. ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಮ ಒಂದು ಪ್ರಮೋಷನ್ ಇರ್ಬೋದು, ಅಥವಾ ಏನಾದ್ರು ಒಂದು ನೀವು ಲಾಂಚ್ ಮಾಡಿರ್ತಕ್ಕಂಥದ್ದು ಇರ್ಬೋದು, ಅಥವಾ ವಿಶೇಷವಾಗಿರ್ತಕ್ಕಂಥ ಅವಾರ್ಡ್ ರಿವಾರ್ಡ್ಸ್ ಎಲ್ಲ ಇರ್ತಕ್ಕಂಥದ್ದು ಸೆಪ್ಟೆಂಬರ್ ಮಂತಲ್ಲಿ ತೋರಿಸ್ತಾ ಇದೆ. ಅದು ಬಿಟ್ಟರೆ ನವಂಬರ್ ಮಂತಲ್ಲೂ ಕೂಡ ಸ್ವಲ್ಪ ಉತ್ತಮವಾಗಿರ್ತಕ್ಕಂಥ ಹಣಕಾಸಿನ ವಿಚಾರ ತೋರಿಸ್ತಾ ಇದೆ. ಹಾಗೆ ಅತಿ ಹೆಚ್ಚು ಒಳ್ಳೆಯದಾಗೋದು ಅಥವಾ ಅತಿ ವರ್ಸ್ಟ್ ಎರಡು ಎಕ್ಸ್ಟ್ರೀಮ್ ಅಂತ ನಾನು ಕರಿತೀನಿ. ಎಕ್ಸ್ಟ್ರೀಮ್ ಮಂತ್ ಬಂದ್ಬಿಟ್ಟು ಮಾರ್ಚ್ ಮತ್ತು ಡಿಸೆಂಬರ್. ಮಾರ್ಚ್ ಮತ್ತು ಡಿಸೆಂಬರ್ ಮಂತು ನೋಟ್ ಮಾಡ್ಕೊಳ್ಳಿ. ಆದರೆ ತುಂಬಾ ಒಳ್ಳೆಯದಾಗತ್ತೆ ಅಥವಾ ಅಷ್ಟೇ ಕೆಟ್ಟದಾಗತ್ತೆ. ಮಾರ್ಚ್ ಮತ್ತು ಡಿಸೆಂಬರ್ ತಿಂಗಳು, ಇವೆರಡು ತಿಂಗಳು ಭಾಳ ಸ್ವಲ್ಪ ನೆಗೆಟಿವಿಟಿಯನ್ನು ತೋರಿಸ್ತಕ್ಕಂಥ ತೋರಿಸುತ್ತೆ. ಹಾಗೆ ಅತ್ಯಂತ ಮಾನಸಿಕದಿಂದ ಕುಕ್ ಕುಗ್ತಕ್ಕಂಥದ್ದು ಒಂದು ಹೇಳಿದ್ದೀನಿ ಆಲ್ರೆಡಿ. ಇನ್ನೊಂದು ಅಕ್ಟೋಬರಲ್ಲಿ ಕೂಡ ಸ್ವಲ್ಪ ಮಾನಸಿಕವಾಗಿ ಜಗಳಗಳಾಗ್ತಕ್ಕಂಥದ್ದು ಅಥವಾ ಸಮಸ್ಯೆ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಓವರಾಲ್ ಇಲ್ಲಿ ಬಂದಿರತಕ್ಕಂಥ ಒಂದು ವೈಬ್ರೇಷನ್ನ ನಾವು ತೊಗೊಳ್ಬೇಕಾದ್ರೆ ಸೂರ್ಯ ಮತ್ತು ಮಂಗಳನ ಒಂದು ವೈಬ್ರೇಷನಲ್ಲಿ ಪ್ರತಿ ತಿಂಗಳನ್ನು ನಾವು ಜೋಡಿಸಿ ಹೇಳಿದ್ದೀವಿ. ಓವರಾಲ್ ನೋಡಿದಾಗ ಸ್ವಲ್ಪ ಎಮೋಷ್ನಲ್ ಡಿಸ್ಟರ್ಬೆನ್ಸ್ ಆಗ್ತಕ್ಕಂಥದ್ದು ಮತ್ತು ಫಿಸಿಕಲ್ ಏಲ್ಮೆಂಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಅಲ್ಲಲ್ಲಿ ಕೆಲವು ತಿಂಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ತಿಂಗಳು ಖಂಡಿತ ಭಾಳ ಹೆಚ್ಚಾಗಿ ಅದ್ಭುತವಾಗಿ ತೋರಿಸ್ತಾ ಇದೆ. ಯಾರ್ಯಾರು ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತ ಎಂಟನೇ ತಾರೀಕು ಹುಟ್ಟಿರ್ತಕ್ಕಂಥವ್ರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೆಚ್ಚಾಗಿ ನೀವು ರೆಡ್ ಕಲರ್ ಬಟ್ಟೆಗಳನ್ನು ಯೂಸ್ ಮಾಡ್ಕೊಳ್ಳಿ. ಏನೇ ಕೆಲಸ ಕಾರ್ಯ ಮಾಡಬೇಕು ಅಂತಂದಾಗ ಆಲೋಚನೆ ಮಾಡಬೇಕು, ಕೆಲಸ ಕಾರ್ಯ ಮಾಡಬೇಕು ಅಂದರೆ ಒಂದು ಭಾನುವಾರ ಮಾಡಿ, ಇಲ್ಲ ಅಂದರೆ ಗುರುವಾರದ ದಿವಸ, ಇವೆರಡು ವಾರನ ಸೆಲೆಕ್ಟ್ ಮಾಡ್ಕೊಳ್ಳಿ. ಭಾನುವಾರ, ಕೆಲವೊಂದು ಭಾನುವಾರ ನಮಗೆ ಏನಾದ್ರು ಮಾಡೋಕ್ಕೆ ರಜೆಗಳಿರ್ತಕ್ಕಂಥದ್ದು, ಕ್ಲೋಸ್ ಆಗಿರ್ತಕ್ಕಂಥದ್ದು ಇರ್ಬೋದು. ಭಾನುವಾರ ಬಿಟ್ಟರೆ ಗುರುವಾರ ಲಕ್ಕಿ ವಾರ ಟ್ವೆಂಟಿ ಟ್ವೆಂಟಿ ಫೈವ್ಗೆ. ಭಾನುವಾರ ಮತ್ತು ಗುರುವಾರ ಲಕ್ಕಿ ವಾರ. ಸೊ ಕಲರ್ ರೆಡ್ ಯೂಸ್ ಮಾಡ್ಕೊಳ್ಳಿ, ರೆಡ್ ಕರ್ಚಿಫ್ ಯೂಸ್ ಮಾಡ್ಕೊಳ್ಳಿ, ರೆಡ್ ಶರ್ಟ್ ಯೂಸ್ ಮಾಡ್ಕೊಳ್ಳಿ ಯಾವಾಗಲಾದರೂ, ಅಥವಾ ರೆಡ್ ಕಲರ್ ಡ್ರೆಸ್ಸು ಸ್ವಲ್ಪ ಇನ್ವಾಲ್ವ್ಮೆಂಟು. ಅವಾಗ ನಿಮಗೆ ಈ ಎಮೋಷ್ನಲ್ ಕೋಶಂಟ್ ಅಂತ ನಾವೇನು ಹೇಳ್ತೀವಿ, ಇ ಕ್ಯೂ ಅಂತ ನಾವೇನು ಕರಿತೀವಿ, ಅದು ಬದಲಾಗತ್ತೆ. ಪ್ರತಿಯೊಂದು ನಂಬರ್ಸು ಕೂಡ ಒಂದೊಂದು ವರ್ಷದಲ್ಲಿ ನಮಗೆ ಒಂದೊಂದು ಕೋಶಂಟ್ ತಂದು ಕೊಡುತ್ತೆ. ಇಂಟೆಲಿಜೆಂಟ್ ಕೋಶಂಟ್ ಇರ್ಬೋದು, ಅಥವಾ ಎಮೋಷ್ನಲ್ ಕೋಶಂಟ್ ಇರ್ಬೋದು, I Q I Q E Q G Q ಎಷ್ಟೊಂದಿರುತ್ತೆ. So ಅಂಥದ್ರಲ್ಲಿ ಎಮೋಷ್ನಲ್ ಕೋಶಂಟು ಸ್ವಲ್ಪ ಹೆಚ್ಚಾಗಿರೋದ್ರಿಂದ ಸ್ವಲ್ಪ ರೆಡ್ ಯೂಸ್ ಮಾಡ್ತಕ್ಕಂಥದ್ದು. ಹಾಗೆ ಸಾಕಷ್ಟು ನೀರನ್ನು ಸೇವನೆ ಮಾಡೋದ್ರಿಂದ ಪ್ರತಿನಿತ್ಯ at least five and six glasses of water ಮೇಲ್ಗಡೆ ಪ್ರತಿನಿತ್ಯ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಹೆಚ್ಚಾಗಿ ಕುಡಿಯೋದ್ರಿಂದ ಎಮೋಷ್ನಲ್ ಡಿಸ್ಟರ್ಬೆನ್ಸು ಸ್ವಲ್ಪ ಕ್ಲಿಯರ್ ಆಗುತ್ತೆ, ಸ್ವಲ್ಪ ಈಗೋ ಕ್ಲಾಶಸ್ಸು ಕೂಡ ಕಮ್ಮಿ ಆಗ್ತಕ್ಕಂಥದ್ದು. ಇಷ್ಟು ಒಂದು ಹತ್ತು ಹತ್ತೊಂಬತ್ತು ಮತ್ತು ಇಪ್ಪತ್ತೆಂಟನೇ ತಾರೀಕು ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ. ಹಾಗೆ ನಮ್ಮ ಕ್ಲಾಸಸ್ ಇಪ್ಪತ್ತೊಂದನೇ ತಾರೀಕು ಕ್ಲಾಸಸ್ ಇದೆ, ಡಿಸೆಂಬರ್ ಇಪ್ಪತ್ತೊಂದು, ಹದಿನೈದು ದಿವಸದ ಕ್ಲಾಸಸ್ ಇರುತ್ತೆ ಜ್ಯೋತಿಷ್ಯ ಶಾಸ್ತ್ರದ್ದು. ಹಾಗೆ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನೀವೇ ಕಲೀರಿ, ನೀವೇ ಕಲಿತು ನಿಮ್ಮ ಜೀವನನ ನೋಡ್ಕೊಳ್ಳಿ. ಸುಮ್ಮನೆ ಯಾರ ಹತ್ರನೋ ಹೋಗಿ ದುಡ್ಡು ಕೊಟ್ಟು ಹಾಗೆ ಅದರ ವಿಚಾರದಲ್ಲಿ ನೀವು ತಿಳ್ಕೊಂಡ್ರೆ ಖಂಡಿತ ಅವ್ರು ಹೇಳಿದ್ದೆಲ್ಲ ತಲೆಯಲ್ಲಿ ಬರುತ್ತೆ. ಯಾಕಂದರೆ ತೊಂಬತ್ತು ಪರ್ಸೆಂಟ್ ಅವರು ಹೇಳೋದೆಲ್ಲ ನಿಮ್ಗೆ ಗೊತ್ತಿರ್ತಕ್ಕಂಥದ್ದು. ಒಂದು ಶನಿ ಬಗ್ಗೆ ಹೇಳ್ತಾರೆ, ಒಂದು ಮಂಗಳನ ಬಗ್ಗೆ ಹೇಳ್ತಾರೆ, ನಿಮಗೆ ಸಾಡೆ ಸಾತಿ ರಾಶಿ ಮೇಲೆ ಹೇಳ್ಬಿಡ್ತಾರೆ, ಭಾಳ ಈಸಿ. ಅದು ಬಿಟ್ಟರೆ ನಿಮಗೆ ಸಾಡೆ ಸಾತಿ ಅಂತ ಹೇಳ್ತಾರೆ, ಅದನ್ನು ಭಾಳ ಈಸಿಯಾಗಿರುತ್ತೆ. ಮಂಗಳ ಕುಜದ ಬಗ್ಗೆ ಹೇಳ್ತಾರೆ. ಅದಿಲ್ಲ ಅಂದರೆ ಈ ದಶಾ ಟು ದಶಾ ಬರಬೇಕಾದ್ರೆ ಅವ್ರಿಗೆ ಆ ಮಂಗಳ ದಶ ಏನೇನು ಕೊಡುತ್ತೆ ಫಲ ಅಂತ ಗೊತ್ತಿರಲ್ಲ ಈ ಕಾಂಪೌಂಡರ್ಗಳಿಗೆ. ರಾಹು ದಶ ಅಥವಾ ಇನ್ನೊಂದು ಏನು ಕೊಡುತ್ತೆ ಗೊತ್ತಿರಲ್ಲ, ಶುಕ್ರ ಏನು ಕೊಡ್ತಾ ಇದೆ ಗೊತ್ತಿಲ್ಲ, ಸೂರ್ಯ ಏನು ಕೊಡ್ತಾ ಇದೆ ಗೊತ್ತಿಲ್ಲ. ಸುಮ್ಮನೆ ಕುಜ ರಾಹು ಸಂಧಿಶಾಂತಿ, ಹಾಗೆ ಶುಕ್ರ ಮತ್ತು ಸೂರ್ಯ ಸಂಧಿಶಾಂತಿ, ಮತ್ತು ಚಂದ್ರನಿಂದ ಮಂಗಳ ಬರಬೇಕಾದ್ರೆ ಚಂದ್ರ ಮಂಗಳ ಸಂಧಿಶಾಂತಿ, ಮತ್ತು ರಾಹು ಗುರು, ರಾಹು ಬೃಹಸ್ಪತಿ. ರಾಹು ಏನು ಕೊಟ್ಟಿದ್ದಾನೆ ಗೊತ್ತಿರಲ್ಲ, ಹಾಗೆ ಗುರು ಏನು ಕೊಡ್ತಾನೆ ಗೊತ್ತಿರಲ್ಲ ಫಲಗಳು. ಸುಮ್ಮನೆ ಸಂಧಿಶಾಂತಿ ಮಾಡಿಸ್ಬಿಡೋದು. ಯಾವುದೇ ಗ್ರಂಥದಲ್ಲಿ ಸಂಧಿಶಾಂತಿ ಬರೆದಿಲ್ಲ. ರಾಹು ಇರ್ತಕ್ಕಂಥ ಸ್ಥಾನದ ಮೇಲೆ ಕೆಟ್ಟ ಕೆಟ್ಟ ಪರಿಣಾಮ ಏನಾರು ಇತ್ತು ಅಂತಂದರೆ ಮಂಗಳದಿಂದ ರಾಹು ಬಂದ ಕೆಟ್ಟದಾಗೇ ಆಗುತ್ತೆ, ಒಳ್ಳೇದ್ರೆ ಒಳ್ಳೇದಾಗೇ ಆಗುತ್ತೆ. ಸಂಧಿಶಾಂತಿಯಿಂದ ಯಾವುದು ಪರಿಹಾರ ಆಗಲ್ಲ. ಒಂದು ತಿಳ್ಕೊಳ್ಳಿ ಮೈಂಡಲ್ಲಿ ಎಲ್ಲರೂ, ಪರಿಹಾರ ಆಗಂಗಿದ್ರೆ ಇವತ್ತು ಎಲ್ಲ ಪುರೋಹಿತರು, ಎಲ್ಲ ಜ್ಯೋತಿಷ್ಯರು, ಎಲ್ಲ ಕಾಂಪೌಂಡ್ರು ಪ್ರತಿಯೊಬ್ಬರೂ ಕೂಡ ಕೋಟಿ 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 ಇರ್ತಾಯಿದ್ರು. ಆಮೇಲೆ ಈ ಜ್ಯೋತಿಷ್ಯದಲ್ಲಿ ಬೆರಳೆಣಿಕೆಯಷ್ಟು ಮಾತ್ರನೇ ನಮಗೆ ಕಣ್ಣು ಕಾಣಿಸ್ತಾರೆ. ಆ ಬೆರಳೆಣಿಕೆಯಷ್ಟು ಮಾತ್ರನೇ ಒಂಥರ ಗಲೀಜಾಗಿ ಪಬ್ಲಿಕ್ ನೋಡ್ತಾರೆ. ಈ ಟಿ ವಿಲಿ ಬರ್ತಕ್ಕಂಥದ್ದು ಸ್ವಲ್ಪ ಫೇಮಸ್ ಆಗಿರೋರು ಮಾತ್ರ ಇವರನ್ನೆಲ್ಲ ಇವರೆಲ್ಲ ನಮ್ಮನ್ನು ಹಾಳು ಮಾಡಿದ್ರು ಅಂತ. ಆರೂವರೆ ಕೋಟಿ ಜನ ಬೆಳಿಗ್ಗೆ ಬರ್ತಕ್ಕಂಥ ಟಿ ವಿಲಿ ಬರ್ತಕ್ಕಂಥ ಚಾನಲ್ ಅವ್ರನ್ನ ಯಾರು ಬರ್ತಾರಲ್ಲ, ಜ್ಯೋತಿಷದಲ್ಲಿ ಬರ್ತಾರಲ್ಲ, ಫೇಮಸ್ ಫೇಮಸ್ ಯಾವಾಗಲೂ ಹತ್ತು ವರ್ಷದಿಂದ ಇರ್ತಾರಲ್ಲ, ಅವ್ರವ್ರಿಗೆಲ್ಲ ಹೆಸರು ಬೇಡ ನಮಗೆ, ಅವರೆಲ್ಲ ತುಂಬ ನೋನ್ ಫ್ಯಾಕ್ಟ್ರು. ಆರೂವರೆ ಕೋಟಿ ಜನದಲ್ಲಿ ಎಷ್ಟೋ ಒಂದು ಒಂದು ಸಣ್ಣ ಪರ್ಸೆಂಟು ಅವ್ರ ಹತ್ರ ಹೋಗಿರಲ್ಲ, ಎಲ್ಲೋ ಒಂದು ಪಾಯಿಂಟ್ ಟೂ ಪರ್ಸೆಂಟಷ್ಟು ಹೋಗಿರ್ತಾರೆ. ಈ ಕೆಲವು ಲೂಸ್ ಗಿರಾಕಿಗಳಿರ್ತಾರೆ, ಈ ಯೂಟ್ಯೂಬರ್ಸು ಅವರು ಇವರೆಲ್ಲ, ಇವ್ರನ್ನೆಲ್ಲ ಇಟ್ಕೊಂಡು ಟ್ರೋಲ್ ಮಾಡೋದು, ಇವರಿಂದ ಜ್ಯೋತಿಷ್ಯ ಹಾಳಾಯಿತು, ಇವರಿಂದ ಜ್ಯೋತಿಷ್ಯ ಅಂತ. ಇನ್ನೂ ಎಷ್ಟೋ ಜನ ಇದ್ದಾರೆ, ಅವ್ರ ಬಗ್ಗೆ ಇಲ್ಲವೇ ಇಲ್ಲ. ಏನು ಬೆರಳೆಣಿಕೆ ಎಣಿಸಿದ್ರೆ ಬೆರಳೆಣಿಕೆ. ಮೆಡಿಕಲ್ ಫೆಟರ್ನಿಟಿಲಿ ಎಷ್ಟು ಜನ ಆಪ್ರೇಷನ್ ಮಾಡಿ ಕೋಟಿಗಟ್ಟಲೆ ದುಡ್ಡು ಹೊಡಿತಾ ಇರ್ತಾರಲ್ಲ, ಅದ್ರ ಬಗ್ಗೆ ಇವರು ಏನೂ ಯೂಟ್ಯೂಬ್ ಮಾಡಲ್ಲ. ಯಾಕಂದರೆ ಇವ್ರಿಗೆ ಸ್ವಲ್ಪ ವ್ಯೂಸ್ ಜಾಸ್ತಿ ಆಗುತ್ತಲ್ಲ, ಒಬ್ಬರು ಕಾಲು ಎಳೆದ್ರೆ ವ್ಯೂಸ್ ಜಾಸ್ತಿ ಆಗುತ್ತಲ್ವಾ. ಯಾರೊಬ್ಬರು ಆ ವಿಡಿಯೋದಲ್ಲಿ ಹಾಕಿದ್ರು, ದಿನೇಶ್ ಗುರೂಜಿ ಹೆಸ್ರು ಯಾಕೆ ಹಾಕಿಲ್ಲ ಅಂತ ಕೇಳಿದ್ರು. ಆ ವಿಡಿಯೋದಲ್ಲಿ ಎಲ್ಲ ಆಸ್ಟ್ರಾಲಜರ್ಸ್ನು ಸ್ವಲ್ಪ ಟ್ರೋಲು ರೋಸ್ಟು ಗೀಸ್ಟು ಏನೇನೋ ಮಾಡ್ತಾಯಿದ್ರು. ಇವ್ರು ಹಂಗೆ ಹೇಳ್ತಾರೆ, ಇವ್ರು ಹಂಗೆ ಹೇಳ್ತಾರೆ, ಇವ್ರು ಸರಿ ಇಲ್ಲ ಹಂಗೆ ಹೇಳ್ತಾಯಿದ್ರು. ನಮ್ಮ ಫೋಟೋ ಬಂದಿದ್ರೆ ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ. ಯಾರೋ ಒಬ್ಬರು ಕಾಲೆಳೆಯೋಕ್ಕೆ ಹೊಟ್ಟೆಯವರಿಗೆ ಇಲ್ಲಿ ಒಳ್ಳೆ ಕೆಲಸ ಮಾಡ್ತಾಯಿದ್ವಿ, ಪಾಠ ಹೇಳ್ಕೊಡ್ತಾಯಿದ್ವಿ, ಅದ್ಭುತವಾಗಿರ್ತಕ್ಕಂಥ jyothishya ಹೇಳ್ಕೊಡ್ತಾಯಿದ್ವಿ. ನಾವು ಪಾಠ ಹೇಳ್ಕೊಡ್ತಾ ಇರ್ತಕ್ಕಂಥ ಗುರು ನಾನು. ಯೋಚನೆ ಮಾಡಿ, ಎಂಥ ಕರ್ಮಗೇಡಿ, ಎಂಥ ಕಚಡ ಜನಗಳು ಆಚೆ ಪಬ್ಲಿಕ್ಕಲ್ಲಿದ್ದಾರೆ ಅಂತ. ನಾನು ಬನ್ನಿರಿ ನಿಮ್ಗೆ ಆ ದೋಷ ಇದೆ ಪೂಜೆ ಮಾಡಿಸ್ತೀನಿ, ಬನ್ನಿರಿ ಈ ದೋಷ ಇದೆ ಪೂಜೆ ಮಾಡಿಸ್ತೀನಿ ಅಂತ ಎಲ್ಲರೂ ಯಾವ್ದಾದ್ರು ಒಂದು ಎಲ್ಲರೂ ನಾನು ಇಷ್ಟು ದಿವಸ ಮಾಡಿರೋದ್ರಲ್ಲಿ ಹೇಳಿದ್ದೀನ. ವೆರಿ ಸಿಂಪಲ್, ಆಗುತ್ತೆ ಆಗಲ್ಲ ದಾನ ಮಾಡ್ಕೊಳ್ಳಿ ಇಷ್ಟೇ. ಅತಿ ಹೆಚ್ಚು ಅಂದರೆ ಉಂಗುರ ರುದ್ರಾಕ್ಷಿ ಸಜೆಸ್ಟ್ ಮಾಡಿದ್ದೀನಿ ಅಷ್ಟೇ. ಅದು ಏನೋ ಲೈಫ್ ಲಾಂಗು ಸ್ವಲ್ಪ ಒಂದು ಟೆನ್ ಪರ್ಸೆಂಟ್ ಇನ್ಕ್ರೀಸ್ ಆಗೋಕ್ಕೆ. ನಿಮಗೆ ಕಾಳಸರ್ಪ ದೋಷ ಇದೆ, ಕುಕ್ಕೆಗೆ ಹೋಗಿ ಒಂದು ಐವತ್ತು ಸಾವಿರ ಕೊಡಿ, ಒಂದು ಲಕ್ಷ ಕೊಡಿ, ಎರಡು ಎರಡು ಲಕ್ಷ ಕೊಡಿ, ಇಲ್ಲಿಗೆ ಬನ್ನಿ ಅಷ್ಟು ಕೊಡಿ, ಅಲ್ಲಿಗೆ ಬನ್ನಿ ಇಷ್ಟು ಕೊಡಿ, ಇದ್ರ ಕನ್ಸಲ್ಟೇಷನ್ಗೆ ಬನ್ನಿ ಒಂದು ಐವತ್ತು ಸಾವಿರ ಕೊಡಿ, ಯಾವುದೂ ಇಲ್ಲ. ಕಲ್ತ್ಕೊಳ್ಳಿ ಮೊದಲು. ನಾನು ಕನ್ಸಲ್ಟೇಷನ್ ಬನ್ನಿ ಅಂತ ಹೇಳೋದೇ ಇಲ್ಲ. ನಾನು ಯಾರದೇ ಕನ್ಸಲ್ಟೇಷನ್ ಇಲ್ಲಿ ತೊಗೊಂಡ್ರು ಕೂಡ ಸ್ವಲ್ಪ ಹಂಗೆ ನಿಮ್ದು ಇನ್ನೂ ಸ್ವಲ್ಪ ಡೀಟೇಲಾಗಿ ಹೇಳಬೇಕು, ಬಂದುಬಿಡಿ ಅಂತ. ನಮ್ಮನ್ನು ರೋಸ್ಟ್ ಮಾಡಲ್ಲ. ಅಲ್ಲಿ ಯಾರೋ ಕಿತ್ತೋಗಿರೋರು ಕೆಲವ್ರು ನಾಲ್ಕು ಹಾಕ್ತಾರೆ ಮೆಸೇಜ್ಗಳು ಕೆಳಗಡೆ ಇದರಲ್ಲಿ, ಇವ್ರನ್ನ ಯಾಕೆ ಹೆಸರು ಹೇಳ್ದಿಲ್ಲ ಅಂತ. ಹೊಟ್ಟೆ ಉರಿ ಅವ್ರಿಗೆ. ನಾನು ಮಾಡಿರ್ತಕ್ಕಂಥ ಒಳ್ಳೆಯ ಕೆಲಸದ ಬಗ್ಗೆ ಅವ್ರಿಗೆ ಮಾತಾಡ್ತಕ್ಕಂಥ ಯೋಗ್ಯತೆ ಇಲ್ಲ. ಇನ್ನು ಬೇರೆಯವರೆಲ್ಲ ಜ್ಯೋತಿಷ್ಯ ಹೇಳಿದಾರೋ ಸರಿಯಾಗಿ ಬಿಟ್ಟಿದ್ದಾರೋ ನಾನು ಅದನ್ನು ತ ಗೊತ್ತಾಗಲ್ಲ. ಬಟ್ ನಾನು ಲೈವ್ ನಿದರ್ಶನ ಅರವತ್ತೈದು ಸಾವಿರ ಜನಕ್ಕೆ ವಿದ್ಯಾದಾನ ಮಾಡಿದ್ದೀನಿ. ವಿದ್ಯಾದಾನ ಯಾಕಂದರೆ ಅವ್ರು ಕೊಟ್ಟಿರೋ ದುಡ್ಡು ನನ್ನ ಹತ್ರ ನಿಲ್ಲಲ್ಲ, ಬಟ್ ನಾನು ಕೊಟ್ಟಿರ್ತಕ್ಕಂಥ ಜ್ಞಾನ ನಿಲ್ಲುತ್ತಲ್ಲ, ಅದಕ್ಕೆ ದ್ಯಾ ದಾನ ಅಂತ ಹೇಳಿದ್ದೀನಿ. Very important, it's A ದಾನ which I have given back. ನನಗೆ ನಮ್ಮ ಗುರುಗಳು ದಾನ ಮಾಡಿದ್ರು, ಅವ್ರಿಗೆ ಚಿರಋಣಿ. ಅದನ್ನೇ ಗುರು ಪರಂಪರೆ ಅಂತ ಹೇಳಿ ಬೇರೆಯವ್ರಿಗೂ ಕೊಟ್ಟಿದ್ದೀವಿ. ಸೊ ಬೆರಳೆಣಿಕೆಯಷ್ಟು ಮಾತ್ರ ನೀವು ಲೆಕ್ಕ ಹಾಕಿದ್ರೆ ಜ್ಯೋತಿಷ ಲಿಸ್ಟ್ ಮಾಡಿದ್ರೆ ಏನೊಂದು ಕರ್ನಾಟಕದಲ್ಲಿ ಅಬ್ಬಬ್ಬ ಅಂತ ಹೆಸರುವಾಸಿಯಾಗಿರ್ತಕ್ಕಂಥ ಜ್ಯೋತಿಷ ಒಂದು ಹತ್ತರಿಂದ ಹದಿನೈದರ ಮೇಲೆ ಸಿಗಲ್ಲ. ಇನ್ನೇನು ಒಂದೊಂದು ಹಾಸ್ಪಿಟ್ಲಲ್ಲೂ ಡಾಕ್ಟ್ರುಗಳು ಯಾವ್ಯಾವ ಥರ ಮಾಡಿದ್ದಾರೆ ಅಂತ ನಮಗೆ ಆ ವೃತ್ತಿಯವ್ರಿಗೆ ಹೋಗೋದು ಬೇಡ. ನಾನು ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಈ ಟ್ರೋಲು ರೋಸ್ಟ್ ಮಾಡೋರು ಇರ್ತಾರಲ್ಲ ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಕಣ್ಣಿಗೆ ಏನೋ ಒಂದು ಡ್ರೆಸ್ ಹಾಕೊಂಡ್ಬಂದು, ಯಾಕಂದರೆ ಅದು ಅವ್ರು ಮಾಡ್ತಾರೆ ತಪ್ಪು ನನಗೂ ಗೊತ್ತು, ಅವ್ರು ಬರೀ ದೋಷ ಗೀಷ ಹೇಳ್ತಾ ಇದ್ದಾರೆ ಅಂತ. ಬಟ್ ಆದರೂ ಇರ್ತಕ್ಕಂಥ ಒಂದು ಹದಿನೈದು ಜನದ್ದು ಹೆಸರಿಟ್ಕೊಂಡು ಎಂಟೈರ್ ಜ್ಯೋತಿಷ್ಯ ಕುಲವನ್ನೇ ಹಾಳು ಮಾಡ್ತಾ ಇರ್ತಕ್ಕಂಥ ಕರ್ಮ ಆ ಯೂಟ್ಯೂಬರ್ ಅವ್ರು ಯಾರ್ಯಾರು ಮಾತಾಡ್ತಾರೆ ಅವ್ರಿಗೆಲ್ಲ ಬರುತ್ತೆ. ಮೈಂಡಲ್ಲಿ ಇಟ್ಕೊಳ್ಳಿ. You are telling to the entire fraternity, keeping sample, only sample. ನಾವು ಇಷ್ಟೆಲ್ಲ ಅರವತ್ತೈದು ಸಾವಿರ ಜನ ಮಾಡಿದ್ದೀವಲ್ಲಪ್ಪ ವಿದ್ಯಾರ್ಥಿಗಳನ್ನು, ಇದನ್ನ ಯಾಕೆ ಎತ್ಕೊಂಡು ಯಾರೂ ಹೇಳಲ್ಲ? ಇಲ್ಲೊಬ್ರು ಇದ್ದಾರೆ ದಿನೇಶ್ ಗುರೂಜಿ ಅಂತ, ಎಷ್ಟೋ ಜನಕ್ಕೆ ವಿದ್ಯೆ ಕೊಟ್ಟಿದ್ದಾರೆ ಜ್ಯೋತಿಷದಲ್ಲಿ, ಆ್ಯಪ್ಗಳು ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಯಾಕೆ ಮಾತಾಡಲ್ಲ? ಅದರಲ್ಲಿ ಇನ್ನೊಬ್ಬ ದಿನೇಶ್ನ ಯಾಕೆ ಎಳೆದಿಲ್ಲ ಅಂತ. ಬಾ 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 ಒಬ್ಬರು ಕಾಲು ಎಳಿಬೇಕು ಅಂತಂದರೆ ಒಂದು ತಿಳ್ಕೊಳ್ಳಿ, ಯಾರ್ಯಾರು ಕಾಲು ಎಳಿತಾ ಇದ್ದಿರಲ್ಲ ಅಲ್ಲೆಲ್ಲ ಬರೀತಿರಲ್ಲ, ಯೂಟ್ಯೂಬಲ್ಲಿ ಕೆಳಗಡೆ ಎಲ್ಲ ಕಮೆಂಟ್ ಮಾಡ್ತಿರಲ್ಲ ನೀವೆಲ್ಲ, ನೀವು ಯಾವತ್ತೂ ಕಾಲು ಕೆಳಗಡೆ ಇರೋದನ್ನು ಬಯಸಬೇಡಿ, ಮೇಲಿರಿ, ತರ್ಕ ಮಾಡಿ ಬೇಕಾದ್ರೆ. Why only fifteen people you are put? That is the only the exhaustive list. ಹದಿನೈದು ಜನ ಜ್ಯೋತಿಷರು ಮಾತ್ರ ಹಾಕಿದ್ದಾರೆ, ಹದಿನೈದರ ಮೇಲೆ ಇಲ್ಲವೇ ಇಲ್ಲ ಅಲ್ಲ, ಹದಿನೈದು ಇಲ್ಲ ಅಲ್ಲೇ ಎಣಿಸಿದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟೇ ಜನ ಅಷ್ಟೇ. ಎಂಟು ಇನ್ನೊಂದು ಒಂದು ಯಾವ ಮಿಸ್ ಆದರೆ ಒಂಬತ್ತು ಜನ ಅಷ್ಟೇ. ಎಷ್ಟು ಜನ ಡಾಕ್ಟ್ರುಗಳು ಮೈಯೊಳಗಡೆ ಏನಿದೆ ಅಂತ ಗೊತ್ತಿಲ್ಲದೇ ಆಪ್ರೇಷನೇ ಬೇಡ, ಒಂದು ಅನಾಸಿನ್ನೋ ಒಂದು ಡಿಸ್ಪ್ರಿನ್ನೋ ಒಂದು ಡೋಲೋದಲ್ಲಿ ಹೋಗ್ತಕ್ಕಂಥದ್ದನ್ನು ಆ ಟೆಸ್ಟು ಈ ಟೆಸ್ಟ್ ಈ ಟೆಸ್ಟ್ ಆ ಟೆಸ್ಟ್ ಆ ಟೆಸ್ಟ್ ಈ ಟೆಸ್ಟ್ ಅಂತ ಎಲ್ಲ ಮಾಡಿಸಿರೋದಿರಲ್ವಾ?
ಎಷ್ಟೋ ಜನ ಟಾರ್ಗೆಟ್ ಇರಲ್ವಾ ಮಾಡಿಸ್ಲೇಬೇಕು ಅಂತ ನನ್ನ ಹತ್ರ ಕನ್ಸಲ್ಟೇಷನ್ ಬರೋರು ಹೇಳ್ತಾರೆ. ಎಷ್ಟೋ ಜನ ಅದು ಮಾಡಿಸ್ಬೇಕು, ಇದು ಮಾಡಿಸ್ಬೇಕು, ಇದು ಇದು ಅದು ಇದು ಅಂತ, ಹೋಗಲೇಬೇಕು, ಮಾಡಲೇಬೇಕು, ಆಪ್ರೇಷನ್ಗೆ ಹೋಗಲೇಬೇಕು, ಇಲ್ಲರ ಹಂಗೆ ಹಿಂಗೆ ಅಂತ ಅವ್ರಿಗೂ ಟಾರ್ಗೆಟ್ಸ್ ಇರುತ್ತಲ್ವಾ. The real doctor knows the pain. ನಿಜವಾದ ಡಾಕ್ಟರ್ಗಳಿಗೆ ಗೊತ್ತಿರುತ್ತೆ how the industry is running. American ಇಂಡಸ್ಟ್ರೀಲಿ American doctor ಒಬ್ಬರು ಒಂದು ಮೀಡಿಯಾದಲ್ಲೇ ಹೇಳಿದರು, ಯು ಎಸ್ ಒಂಥರ ಲಾಬಿ ಆಗಿಬಿಟ್ಟಿದೆ, ಮೆಡಿಕಲ್ ಲಾಬಿ ಆಗಿದೆ, ಡ್ರಗ್ಸ್ನ ಕೊಟ್ಟು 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 ಎಲ್ಲ ಒಂದು ಕೊಟ್ಟರೆ ಇನ್ನೊಂದು ಪ್ರಾಬ್ಲಮ್ ಆಗುತ್ತೆ. ಎಷ್ಟೋ ಜನ ಮೊನ್ನೆ ಇದರಲ್ಲೂ ಕೂಡ ಹೇಳಿದರು, ಯಾವುದೋ ನಮ್ಮ ವ್ಯಾಕ್ಸಿನ್ ಕೊಡಬೇಕಾದ್ರೆ ಟೆಸ್ಟ್ ಮಾಡದೆ ಕೊಟ್ಟರೆ ಕೊಡದಲೇ ಎಷ್ಟೋ ಜನಕ್ಕೆ ಇಂಪಾರ್ಟೆನ್ಸಿ ಆಗಿದೆ, ಮಕ್ಕಳಾಗದೇ ಇರೋ ಪ್ರಾಬ್ಲಮ್ ಆಗಿದೆ. ಲಾಂಚ್ ಮಾಡಲೇಬೇಕು ಮಾಡಲೇಬೇಕು, ಏನೂ ಮಾಡೋಕ್ಕಾಗಿಲ್ಲ, but it has to be tested for at least three four years. But ಆ ಒಂದು ಬಿಸಿಲಿ ನಾವು ಕೊಟ್ಬಿಟ್ವಿ. ಎಷ್ಟೋ ಜನ ಫಾರಿನ್ ಇಂಟರ್ವ್ಯೂಸ್ ಎಲ್ಲ ಹೋಗಿ ನೋಡಿ, ಗೂಗಲಲ್ಲಿ ಮಾಡಿ, ಮೆನಿ ವ್ಯಾಕ್ಸಿನ್ಸ್ ಯಾವುದು ನಮ್ಮ ಕೊರೋನಾಗೆ ಬಂದಿರೋದೆಲ್ಲ ಸೈಡ್ ಎಫೆಕ್ಟ್ಸ್ ತುಂಬ ಆಗ್ತಾಯಿದೆ, ಮೇಲ್ ಫರ್ಟಿಲಿಟಿ, ಫೀಮೇಲ್ ಫರ್ಟಿಲಿಟಿಗೆಲ್ಲ ಪ್ರಾಬ್ಲಮ್ ಆಗ್ತಾಯಿದೆ. ಇದನ್ನೆಲ್ಲ ಯಾರು ಜ ಕೇಳೋರು, ಇದೆಲ್ಲ ಮಾಡಿರೋದು? astrology ಎಲ್ಲೋ ಒಂದೋ ಎರಡೋ ಕೇಸು, ಒಂದೋ ಎರಡೋ ಕೇಸು ಎಷ್ಟೋ ಲಕ್ಷನೋ ಎಷ್ಟೋ ಪೀಕಿದ್ದಾರೆ. ಆರೋಗ್ಯದ ವಿಚಾರದಲ್ಲಿ ಎಷ್ಟೆಷ್ಟು ಪೀಕಿದ್ದಾರೆ, ಯಾರ್ಯಾರು ಪೀಕಿದ್ದಾರೆ, ಒಂದು ಸೈಟ್ ವಿಚಾರದಲ್ಲಿ ಎಷ್ಟು ಪೀಕಿದ್ದಾರೆ, ಒಂದು ಕೆಲಸ ಮಾಡಿಕೊಡ್ಬೇಕು, ಒಂದು ಗೌರ್ಮೆಂಟ್ ಕೆಲಸ ಸಿಗಬೇಕು ಅಂದರೆ ಎಷ್ಟು ಲಕ್ಷ ಪೀಕಿದ್ದಾರೆ. ಈ ಏಳೆಂಟು ಜನಕ್ಕಿಂತ ನೂರರಷ್ಟಿದಾರಲ್ಲೆಲ್ಲ, ಅವ್ರನ್ನ ರೋಸ್ಟ್ ಮಾಡ್ರಪ್ಪ, ಯಾಕಂದರೆ ಅವ್ರ ಹೆಸರುಗಳು ಈಸಿಯಾಗಿ ಸಿಗಲ್ವಲ್ಲ. ಅದಕ್ಕೆ ಯಾವುದು ಈಸಿಯಾಗಿ ಫೇಸ್ಗೆ ಸಿಗ್ತಕ್ಕಂಥದ್ದು, ಯಾರು ಈಸಿಯಾಗಿ ಸಿಗ್ತಾರೆ, ಮತ್ತು ಯಾವುದು ಮೆಜರಬಲ್, ನಾನ್ ಮೆಜರಬಲ್, ಇವೆಲ್ಲ ನಾನ್ ಮೆಜರಬಲ್. ನಾನು ಅರವತ್ತೈದು ಸಾವಿರ ಜನ ವಿದ್ಯಾರ್ಥಿಗಳಿಗೆ ಜ್ಯೋತಿಷ್ಯ ಹೇಳ್ಕೊಟ್ಟಿರೋದು ನಾನ್ ಮೆಜರಬಲ್. ನನ್ನ ಹತ್ರ ಒಂದು ಕಮ್ಮಿ ಅಂದ್ರೂ ಬೇಡ, ಜ ಕನ್ಸಲ್ಟೇಷನ್ ಬರಬೇಡ್ರಿ ಅಂದ್ರೂ ಕೂಡ ಆ್ಯಾವ್ರೇಜ್ ಲೆಕ್ಕ ಹಾಕ್ಕೊಂಡ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತು ಸಾವಿರ ಜನ ಇದು jyothishya ತಿಳ್ಕೊಂಡು ಹೋಗಿದ್ದಾರೆ, ಕನ್ಸಲ್ಟೇಷನ್ ಮಾಡ್ಕೊಂಡು ಹೋಗಿದ್ದಾರೆ. ಅದರಲ್ಲಿ ಅಟ್ಲೀಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಒಳ್ಳೇದಾಗಿದೆ. ಆ ಮೆಜರ್ ಎಲ್ಲಿ ಕೊಡಲಿ ನಾನು? ಮೆಜರ್ಮೆಂಟ್ ಕೊಡಬೇಕಲ್ವಾ? So just because of a person seeing in a channel, ಒಂದು ಚಾನಲಲ್ಲಿ ನೋಡಿದ ತಕ್ಷಣ ಓ ಇವನು astrology ಹೇಳ್ತಾ ಇದ್ದಾನೆ, ಓ ಇವನು ಬರೀ ಇದು ಅಂತ ಹೇಳಿದ್ರೆ, ನಿಮ್ಮ ನಿಮ್ಮ ವೃತ್ತಿಗಳಲ್ಲಿ ನೀವು ನ್ಯಾಯವಾಗಿದ್ದೀರಾ ಅಂತ ನೋಡ್ಕೊಳ್ಳಿ. ಯಾರ್ಯಾರು ಕಮೆಂಟ್ ಹಾಕ್ತಾರೋ ನಿಮ್ಮ ನಿಮ್ಮ ವೃತ್ತಿಯಲ್ಲಿ, ನಿಮ್ಮ ನಿಮ್ಮ ವೃತ್ತಿಯಲ್ಲಿ ನಾನು ನನ್ನ ಮನಸ್ಸಿಗೆ ಸರಿಯಾಗಿ ಮಾಡ್ತಾ ಇದ್ದೀನಿ ಅಂದರೆ ಎಲ್ಲಿ ಬೇಕಾದ್ರೂ ಕಮೆಂಟ್ ಮಾಡ್ಕೊಳ್ಳಿ, ದೇವ್ರು ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ಅದು ಬಿಟ್ಟು ಎಲ್ಲೋ ಸಿಕ್ತು ಚಾನ್ಸು ಒಬ್ಬರನ್ನ ಕಾಲೆಳೆಯೋಕ್ಕೆ ಅಂತ, ಇವೆಲ್ಲ ಏನಾಗುತ್ತೆ, you just add, we just add karmas to our self. ಇದೇ ಭಗವದ್ಗೀತೆಯಲ್ಲಿ ಇರೋದು ಅಷ್ಟೇ.
ಭಗವದ್ಗೀತೆಯಲ್ಲಿ ಒಂದೇ ಒಂದು ಉತ್ತರ ಕೊಟ್ಟಿದ್ದಂತೆ, ನೀನು ಹಿಂದೂ ಆಗ್ಬೇಡಪ್ಪ, ನೀನು ಮೊದಲು ಮಾನವನಾಗು, ಹಿಂದೂ ಆಮೇಲೆ ಬೇಕಾದ್ರೆ ಹಾಕೋ, ಆಗಿದ್ರೆ ಆಗು, ಬಿಟ್ಟರೆ ಬಿಡು. ಬೇರೆ ಎಲ್ಲ ಧರ್ಮಗಳು ಅವ್ರವ್ರ ಧರ್ಮದ್ದೇ ಆಗು ಅಂತಾರೆ. ಭಗವದ್ಗೀತೆಯಲ್ಲಿ ಎಲ್ಲೂ ಕೂಡ ಹಾಕಿಲ್ಲ ನೀನು ಹಿಂದೂ ಆಗಬೇಕು ಮೊದಲು ಅಂತ. ನೋ, ನೀನು ಮೊದಲು ಮಾನವನಾಗು. ಮಾನವನಾಗಬೇಕು ಅಂದರೆ ಏನು? ನಿನಗೆ ಗೊತ್ತಿದ್ದರೆ ಕಾಮೆಂಟ್ ಮಾಡು, ಆ ವ್ಯಕ್ತಿ ಬಗ್ಗೆ ಗೊತ್ತಿದ್ದರೆ ಕರೆಕ್ಟಾಗಿ ನೀನು ಹೋಗಿ ನೋಡಿ ಮಾಡಿ ಅವ್ರ ಜೊತೆ ಇದ್ದು ಬೆಳೆದು ಕಷ್ಟದಲ್ಲೂ ಇದ್ದು ಸುಖದಲ್ಲೂ ಇದ್ದು ನೋಡಿ ಎರಡನ್ನೂ ಹಾಕಿ ಮಾಡಿ. ಸುಮ್ಮನೆ ಕಮೆಂಟ್ ಮಾಡಿದ್ರೆ you are attracting karma, let it be ಅಷ್ಟೇ. ಸೊ ಹೇಳಿದ್ದಷ್ಟೇ, Astrology is a very small subject. ಆರು ಕೋಟಿ ಜನದಲ್ಲಿ astrology ನ ಬಿಲೀವ್ ಮಾಡ್ತಾ ಇರೋರು not more than two to three lakhs ಅಷ್ಟೇ ರೀ. ಎಲ್ಲರೂ ನೋಡ್ತಾರೆ, ಎಲ್ಲರೂ ರಾಶಿ ಭವಿಷ್ಯ ಕೇಳ್ತಾರೆ, ಯಾರು ಅದ್ರ ಪ್ರಕಾರ ಹೋಗಿ ಫಾಲೋ ಮಾಡೋದು ಅಥವಾ ಅವರಿಂದೇ ಹೋಗಿ ಫಾಲೋ ಮಾಡೋದು ಯಾರು ಇಲ್ಲ ರೀ. ಎಲ್ಲೋ ಸಾಮೂಹಿಕವಾಗಿ ಬನ್ನಿರಿ, ಪೂಜೆ ಮಾಡಿಸ್ತೀವಿ ಐನೂರು ರೂಪಾಯಿಗೆ ಅಂದರೆ ಒಂದು ಸಾವಿರ ಜನ ಹೆಂಗಸರು ಹೋಗ್ಬೋದು ಅಷ್ಟೇ. ಆ ಥರ ಆರೂವರೆ ಕೋಟಿಲಿ ನಾಲ್ಕು ಕೋಟಿನ ಜನನೇ ಹಿಂದೂಗಳು ತಗೊಳ್ಳಿ, ಇಲ್ಲ ಆ ಥರ ಎಲ್ಲ ಯಾರು ಏನು ಕ್ಯೂ ನಿಂತ್ಕೊಂಡಿಲ್ಲ ಎಲ್ಲೂ ಕೂಡ. It is all finger tips. ಆ ಥರ ಇದ್ದರೆ ಹಂಡ್ರೆಡ್ ಕ್ರೋರ್ಸ್ ಯಾರು ಮಾಡಿದ್ದಾರೆ? astrology ಲಿ ಹಂಡ್ರೆಡ್ ಕ್ರೋರ್ ಯಾರು ಮಾಡಿದ್ದಾರೆ? ಫಿಫ್ಟಿ ಕ್ರೋರ್ಸ್ ಯಾರು ಮಾಡಿದ್ದಾರೆ? ಯಾರು ಮಾಡಿದ್ದಾರೆ ಹೇಳಿ? ತೌಸಂಡ್ ಕ್ರೋರ್ ಯಾರು ಮಾಡಿದ್ದಾರೆ? ಈ ಬಿಲ್ಡರ್ಸ್ ಎಲ್ಲ ಇರ್ತಾರಲ್ಲ, ಈ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಬಿಲ್ಡರ್ಸ್ ಇರ್ತಾರಲ್ಲ, they are all worth so money ಅಂತ. ಲ್ಯಾಂಡ್ ವ್ಯಾಲ್ಯೂ ಹತ್ತು ರೂಪಾಯಿ, ಮಾರೋದು ನೂರು ರೂಪಾಯಿ. ಇದಕ್ಕೇನಂತೀರಾ? ಇದು ಏನಂತೀರಾ ಇದಕ್ಕೆ? ಇಲ್ದ್ರೆ ಒಂದು ಪ್ರಾಜೆಕ್ಟಿಂದ ಇನ್ನೊಂದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡೋಕೆ ಅಷ್ಟು ಈಸಿನಾ? ಅದಕ್ಕೆ ಎಷ್ಟೋ ಜನ ಏ ರಿಯಲ್ ಎಸ್ಟೇಟ್ ಅಂದರೆ ಓ ಅವ್ನು ಕೊಡೋಣ, ಒಂದು ಹುಡುಗಿನ ರಿಯಲ್ ಎಸ್ಟೇಟ್ ಕೊಡಬೇಕಂದ್ರೆ ಏಯ್ ಜೋರಾಗಿದ್ದಾರೆ ಕೊಡು, ಹತ್ತು ಕಾರಿದೆ ಅಂತ. ಹಿಂಗೆ ಹತ್ತು ರೂಪಾಯಿ ಲ್ಯಾಂಡ್ನ ಏನು ಮಾಡ್ತಾರೆ? ಕನ್ವರ್ಜನ್ನು ಅದು ಇದು ಅದು ಇದು ಅಂತೇಳಿ ಏನು ಮಾಡ್ತಾರೆ? What they will do finally what they will do finally they will increase the rate by three percent, three times ಜಾಸ್ತಿ ಮಾಡ್ತಾರೆ. ಇದನ್ನು ಯಾರು ಮಾತಾಡಲ್ಲ. ಯಾಕೆ ನಮ್ಮ ಹಿಂದೂಗಳು ನಮ್ಮ ಹಿಂದೂ ಸಂಸ್ಕೃತಿ ಬಗ್ಗೆನೇ ಮಾತಾಡ್ತೀರಾ? ಅವ್ರು ಯಾರೋ ಒಬ್ಬ ಇದ್ದಾನೆ, ಅವನದು ಒಂದು ಯೂಟ್ಯೂಬ್ ಇದೆ, ಬರೀ jyothishya ಸುಳ್ಳು jyothishya ಸುಳ್ಳು ಅಂತ ಹೇಳ್ಕೊಂಡು ಕೂತಿರ್ತಾರೆ. ನಿಜವಾಗಿರೋರ್ನು ಬೇಕಾದ್ರೆ ಓದಿ ಕಲ್ತು ನೀವು ಹೇಳಿ ಹೋಗಲಿ. ಲರ್ನ್ ವಿತ್ ಮೀ, ನಾನೇ ಒಂದು ಫ್ರೀ ಆಫರ್ ಕೊಡ್ತೀನಿ, ಬನ್ನಿ. ಯಾರ್ಯಾರು ಚಾಲೆಂಜ್ ಮಾಡ್ತೀರೋ ಬಂದು ಕಲಿತು ನಿಮ್ಮ ಯೂಟ್ಯೂಬ್ಗಳಲ್ಲಿ ಪ್ರಚಾರ ಮಾಡ್ಕೊಳ್ಳಿ. ಹೌದಪ್ಪ, ಒಳ್ಳೆ jyothishya ಅಂದರೆ ನಿಜಾನೂ ಇದೆ, ಕರೆಕ್ಟಾಗಿ ಹೇಳ್ಕೊಡೋರು ಇದ್ದಾರೆ, ಅದನ್ನು ಕೆಟ್ಟದ್ದು ಮಾಡ. Be little bit diplomatic in life. ಯಾವಾಗಲೂ ನೆಗೆಟಿವೇ ಹೇಳಿ ವ್ಯೂಸ್ನ ಜಾಸ್ತಿ ಮಾಡಿಕೊಂಡು ಆ ವ್ಯೂಸ್ ಕೆಳ ಕೆಳಗಡೆ ಅವನು ನೆಗೆಟಿವು, ಮತ್ತು ಕಮೆಂಟ್ ಮಾಡೋರೆಲ್ಲ ನೆಗೆಟಿವೇ ಇದ್ದರೆ ನಮ್ಮ ಹಿಂದೂ ಧರ್ಮ, ಸನಾತನ ಧರ್ಮ ಅಥವಾ ಈ ಒಂದು ಸಬ್ಜೆಕ್ಟು ಹೇಗೆ ರಿಯಾಲಿಟಿಗೆ ತೋರಿಸೋದು ಕಷ್ಟ ಅಲ್ವಾ? It is very difficult ಅಲ್ವಾ? ಓಕೆ, ಪ್ಲೀಸ್ ಯಾರು ಏನು ಬೇಕಾದ್ರೆ ರೋಸ್ಟ್ ಮಾಡ್ಕೊಳ್ಳಿ, ಯೋಚನೆ ಮಾಡಿ. ಮೇಲಿರೋನೊಬ್ಬ ನಿಮ್ಮನ್ನು ರೋಸ್ಟ್ ಮಾಡ್ತಾನೆ ಒಂದು ದಿವಸ ಗೊತ್ತಿಲ್ಲದೇ. ಸರ್ವೇ ಜನ ಸುಖಿನೋ ಭವಂತು.